ವೀಕ್ಷಕರೇ, ನಾನು ಪ್ರತಿಮಾ ಶೆಟ್ಟಿ ಮೇರಡಿ. ಈ ದೇವಸ್ಥಾನಕ್ಕೆ ಹೋಗಲು ರೆಡಿಯಾಗಿ ಹೊರಟಿದ್ದೆ. ಹೋಗುವುದಕ್ಕೂ ಸ್ವಲ್ಪ ತ್ರಾಸ ಪಡಬೇಕು. ಕುಂದಾಪುರದಿಂದ ಬಸರೂರಿಗೆ ಬಂದು ಸ್ವಲ್ಪ ಹಿಂದೆ ಹೆಜ್ಜೆ ಹಾಕಿದರೆ ಒಂದು ನೀರಿನ ಟ್ಯಾಂಕಿ ಸಿಗುತ್ತದೆ. ಅಲ್ಲಿ ದಾರಿ ಹೋಕರಲ್ಲಿ ಗುಪ್ಪಿ ಹಾಡಿಗೆ ಹೋಗುವ ದಾರಿ ಯಾವುದೆಂದು ಕೇಳಿದರೆ ಹೀಗೆ ಹೋಗಿ ಎಂದು ದಾರಿ ತೋರಿಸುತ್ತಾರೆ. ಏದುಸಿರು ಬಿಡುತ್ತಾ ಚಿಕ್ಕ ಗುಡ್ಡದ ದಾರಿಯಲ್ಲಿ ಮುಂದುವರಿದರೆ ಎಡಬದಿಯಲ್ಲಿ ಇನ್ನೊಂದು ನೀರಿನ ಟ್ಯಾಂಕಿ ಸಿಗುತ್ತದೆ. ಕಪ್ಪು ಕಾಡಿನ ನಡುವೆ ಕಾಲಿಟ್ಟಲ್ಲಿ ಚಟಪಟ ಎನ್ನುವ ಸಪ್ಪಳ ನಮ್ಮಲ್ಲಿ ಹೆದರಿಕೆ ಹುಟ್ಟಿಸಬಹುದು. ಹಾಗೆ ಹಾಸಿಗೆ ಹಾಸಿದ್ದಂತೆ ದರಲೆಯ ರಾಶಿ ಅಲ್ಲಲ್ಲಿ ಕಂಡುಬರುತ್ತದೆ. ಬಿಸಿಲಿನ ರಾಪಿಗೆ ಹೆದರಿ ಕಂಗಾಲಾದ ಹಾವುಗಳು ತರಗೆಲೆಯ ಅಡಿಯಲ್ಲಿ ಇರುತ್ತವೆ. ಸ್ವಲ್ಪ ಜಾಗ್ರತೆ ಮಾಡಬೇಕು. ಇನ್ನೊಂದು ವಿಷಯ ಹೇಳಲು ಮರೆತು ಬಿಟ್ಟೆ. ತರಗಲೆಯ ರಾಶಿಯ ಮೇಲೆ ರಭಸದಿಂದ ಓಡಾಡುವ ಸದ್ದು ನಿಮಗೆ ಭಯ ಹುಟ್ಟಿಸಬಹುದು. ಹುಲಿರಾಯನ ನೆನಪು ಕೂಡ ಬರ್ಬೋದು. ಸದ್ಯ ಇಲ್ಲಿ ಹುಲಿ ಇಲ್ಲ. ಇಲ್ಲಿ ಇದ್ದದ್ದು ಎರಡು ಮುದ್ದಾದ ಜಿಂಕೆ ಮರಿಗಳು ಮಾತ್ರ. ದಿನದಲ್ಲಿ ಹತ್ತಾರು ಬಾರಿ ಕಾಡಿನ ಸುತ್ತ ಪ್ರದಕ್ಷಿಣೆ ಹಾಕುತ್ತಿರುತ್ತವೆ. ನೋಡಿ, ಇದೇ sadananda mata. ಪಂಜಾಬು ಕಡೆಯಿಂದ ಇಲ್ಲಿಗೆ ಬಂದ ಸ್ವಾಮಿ ಸದಾನಂದ ಅವರು ಗುಪ್ಪಿಹಾಡಿಯ ಪ್ರಶಾಂತ ವಾತಾವರಣಕ್ಕೆ ಮನಸೋತು ಗುಪ್ಪಿಹಾಡಿಯ ನಡುವೆ ಒಂದು ಮಠವನ್ನು ಆರಂಭಿಸಿದರು. ಮಂತ್ರ ತಂತ್ರವನ್ನೆಲ್ಲ ಅರಗಿಸಿಕೊಂಡ ಸ್ವಾಮಿ ಸದಾನಂದ ಅವರು ದೇವಿಯನ್ನು ಪ್ರತಿಷ್ಠಾಪನೆ ಕೂಡ ಮಾಡಿದ್ದರು. ಜೊತೆಗೆ ಮಾಟ ಮಂತ್ರ ಮಾಡುವ ವಿದ್ಯೆಯನ್ನು ಸಹ ಕಲಿತುಕೊಂಡಿದ್ದರು. ಒಮ್ಮೆ ಬಸರೂರಿನ ಮಹಿಳೆ ಒಬ್ಬರು ಪ್ರತಿದಿನ ಮಠಕ್ಕೆ ಕೈಲ್ತಿದನದ ಹಾಲನ್ನು ತಂದುಕೊಡುತ್ತಿದ್ದರು. ಒಂದು ದಿನ ಕಡಿಮೆ ಹಾಲು ಕೊಟ್ಟಿದ್ದರಿಂದ ಮಹಿಳೆ ಸ್ವಲ್ಪ ನೀರನ್ನು ಸೇರಿಸಿ ಸ್ವಾಮಿ ಸದಾನಂದರಿಗೆ ನೀಡಿದ್ದಳು. ಇದರಿಂದ ಸಿಟ್ಟುಗೊಂಡ ಸ್ವಾಮಿಯವರು ಮಹಿಳೆಗೆ ನೀನು ಕಲ್ಲಾಗಿ ಹೋಗು ಎಂದು ಶಾಪ ಸಹ ಕೊಟ್ಟರು. ಮಹಿಳೆಗೆ ಶಾಪ ತಟ್ಟಿತ್ತು. ಮಹಿಳೆ ಕಲ್ಲಾಗಿ ಹೋದಳು. ಮಠದ ಸನಿಹದಲ್ಲಿ ಈ ಕಲ್ಲು ಸಹ ಇದೆ. ಈ ಕಲ್ಲನ್ನು ಸಂರಕ್ಷಣೆ ಮಾಡಿ ಇಡಲಾಗಿದೆ.
sadananda mata ಮತ್ತು ಮಠದ ಪಕ್ಕದಲ್ಲಿರುವ ದೇವಿ ದೇವಸ್ಥಾನ ಸುಂದರವಾಗಿದ್ದು ಶಿಲಾಮಯವಾಗಿದೆ. ಈಗ ಮಠ ಮತ್ತು ದೇವಿ ದೇವಸ್ಥಾನ ಹಾಳು ಬಿದ್ದಿದೆ. ಗರ್ಭಗುಡಿ ಕೂಡ ನಾಶವಾಗಿದೆ. ದೇವಿಯ ಮೂರ್ತಿ ಕಾಣೆಯಾಗಿದೆ. ಬೇರೆ ದೇವಸ್ಥಾನದವರು ಈ ಮೂರ್ತಿಯನ್ನು ಕೊಂಡು ಹೋಗಿ ಪ್ರತಿಷ್ಠೆ ಮಾಡಿದ್ದರು ಎಂದು ಕೂಡ ಹೇಳಲಾಗ್ತಾ ಇದೆ. ಕಲಾತ್ಮಕ ಕೆತ್ತನೆಯನ್ನು ಒಳಗೊಂಡ ಸುಂದರ ಪಂಚಾಂಗ ಈಗಲೂ ಹಾಗೇ ಇದೆ. ಅಲ್ಲಲ್ಲಿ ತುಂಡಾದ ಶಿಲೆಯ ಕಲಾತ್ಮಕ ಕುಸುರಿ ಮಂಡಿಗೆ ಚೆಲ್ಲಾಪಿಲ್ಲಿಯಾಗಿ ಆಕಾಶ ಕಾಣುತ್ತಿದೆ. ಮೇಲೆ ಮಾಡಿಲ್ಲ, ನಡುವೆ ಸೂರಿಲ್ಲ. ಪ್ರಾಕಾರ ತನ್ನ ಆಕೃತಿಯನ್ನೇ ಕಳೆದುಕೊಂಡಿದೆ. ಗರ್ಭಗುಡಿ ಮೇಲಿನಿಂದ ಜರಿದು ಕೆಳಕ್ಕೆ ಸರಿದಿದೆ. ಒಳಗೆ ಹುತ್ತ ಎದ್ದು ನಿಂತಿದೆ. ಹುತ್ತದೊಳಗೆ ಇನ್ನೊಂದು ಹುತ್ತ ಒಡಮೂಡಿದೆ. ಅಚ್ಚರಿಯ ಸಂಗತಿ ಎಂದರೆ ಹುತ್ತ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಇದೆ. ಹೀಗೆ ಎಲ್ಲರೂ ಕಣ್ಣು ಮುಚ್ಚಿ ಕುಳಿತರೆ ಈಗಲೇ ಶಿಥಿಲಗೊಂಡ sadananda mata ಒಂದೆರಡು ವರ್ಷದಲ್ಲಿ ನೆಲಕಚ್ಚಿ ಮಠ ಸೇರಬಹುದು.